ಬೆಂಗಳೂರು, ಕೋಲಾರ ಸೇರಿ ಐದು ಕಡೆ ಎನ್‌ಐಎ ದಾಳಿಯನ್ನ ಮಾಡಿದೆ. ಉಗ್ರರಿಗೆ ಸಹಾಯ ಮಾಡ್ತಾ ಇದ್ದ ಮೂವರನ್ನ ಬಂಧಿಸಲಾಗಿದೆ. ಬೆಂಗಳೂರು, ಕೋಲಾರ ಸೇರಿ ಐದು ಕಡೆ ಎನ್‌ಐಎ ದಾಳಿಯಾಗಿದೆ. ಉಗ್ರರಿಗೆ ಸಹಾಯ ಮಾಡ್ತಾ ಇದ್ದ ಮೂವರನ್ನ ಬಂಧಿಸಲಾಗಿದೆ. ಪರಪ್ಪನ ಅಗ್ರಹಾರದ ವೈದ್ಯ, ASI ಹಾಗೂ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಶಂಕಿತ ಜುನೈದ್ ತಾಯಿ ಅನೀಸ್ ಫಾತಿಮಾ ರವರನ್ನ ಕೂಡ ಬಂಧಿಸಲಾಗಿರುವಂತದ್ದು. ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ರು ಆರೋಪಿ ಜುನೈದ್ ಅವರ ತಾಯಿ. ಆರೋಪಿಗಳ ಮನೆಯಲ್ಲಿದ್ದ ದಾಖಲೆ, ನಗದು ಹಾಗೂ ಚಿನ್ನವನ್ನ ಜಪ್ತಿ ಮಾಡಲಾಗಿದೆ. ನಾಗನಾಥಪುರದಲ್ಲಿರುವ ಜೈಲು ವೈದ್ಯ ನಾಗರಾಜ್ ಮನೆಯಲ್ಲಿರುವಂತಹ ದಾಖಲೆಗಳನ್ನ ಜಪ್ತಿ ಮಾಡಿದ್ದಾರೆ. ನಗದು, ಚಿನ್ನ ಇವೆಲ್ಲವನ್ನ ಕೂಡ ಜಪ್ತಿ ಮಾಡಲಾಗಿದೆ. ಬೆಂಗಳೂರು, ಕೋಲಾರ ಸೇರಿ ಐದು ಕಡೆ ಎನ್‌ಐಎ ದಾಳಿಯಾಗಿರುವಂಥದ್ದು. ಉಗ್ರರಿಗೆ ಸಹಾಯ ಮಾಡ್ತಾ ಇದ್ದ ಮೂವರನ್ನ ಬಂಧಿಸಲಾಗಿದೆ. ಪರಪ್ಪನ ಅಗ್ರಹಾರದ ವೈದ್ಯ, ASI ಹಾಗೂ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ ಶಂಕಿತ ಜುನೈದ್ ತಾಯಿ ಅನೀಸ್ ಫಾತಿಮಾ ಅವರನ್ನ ಬಂಧಿಸಲಾಗಿರುವಂಥದ್ದು. ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ರು ಆರೋಪಿ ಜುನೈದ್ ಅವರ ತಾಯಿ. ಆರೋಪಿಗಳ ಮನೆಯಲ್ಲಿದ್ದ ದಾಖಲೆ, ನಗದು ಹಾಗೂ ಚಿನ್ನವನ್ನ ಕೂಡ ಜಪ್ತಿ ಮಾಡಲಾಗಿದೆ. ಇನ್ನು ನಾಗನಾಥಪುರದಲ್ಲಿದೆ ಜೈಲು ವೈದ್ಯ ನಾಗರಾಜ್ ಅವರ ಮನೆ. ಜೈಲಿನಿಂದಲೇ ಕರ್ನಾಟಕ ಸೇರಿ ದೇಶದಲ್ಲಿ ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಮುಂದುವರೆದ ಭಾಗವಾಗಿ ಬೆಂಗಳೂರು ಮತ್ತು ಕೋಲಾರದ ಐದು ಕಡೆ ದಾಳಿಯನ್ನ ನಡೆಸಿದ್ರು ಎನ್‌ಐಎ ತಂಡ. ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ, ಸಿಎಆರ್ ಪೊಲೀಸ್ ಅಧಿಕಾರಿ ಸೇರಿ ಮೂವರನ್ನ ಬಂಧಿಸಿದ್ದಾರೆ ಎನ್‌ಐಎ ಅಧಿಕಾರಿಗಳು. ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್, ನಗರ ಸಶಸ್ತ್ರ ಮೀಸಲು ಪಡೆಯ ASI ಚಾಂದ್ ಪಾಷಾ ಮತ್ತು ಪ್ರಕರಣದಲ್ಲಿ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವ ಜುನೈದ್ ಅಹಮದ್ ಅವರ ತಾಯಿ ಅನೀಸ್ ಫಾತಿಮಾ ಅವರನ್ನ ಬಂಧಿಸಲಾಗಿದೆ. ಇನ್ನು ದಾಳಿ ವೇಳೆ ಆರೋಪಿಗಳ ಮನೆಯಲ್ಲಿದ್ದ ಡಿಜಿಟಲ್ ದಾಖಲೆಗಳು, ನಗದು ಹಾಗೂ ಚಿನ್ನಾಭರಣಗಳನ್ನ ಜಪ್ತಿ ಮಾಡಲಾಗಿದೆ. ನಾಗನಾಥಪುರದಲ್ಲಿದೆ ವೈದ್ಯ ನಾಗರಾಜ್ ಅವರ ಮನೆ ಹಾಗೂ ಸಿಎಆರ್ ಉತ್ತರ ವಿಭಾಗದಲ್ಲಿರುವ ಚಾಂದ್ ಪಾಷಾ ವಾಸವಾಗಿರುವಂತಹ ಸಿಎಆರ್ ಕ್ವಾರ್ಟರ್ಸ್ ಹಾಗೂ ಕೋಲಾರದಲ್ಲಿರುವ ಮನೆ, ಆರ್ಟಿ ನಗರದಲ್ಲಿರುವ ಜುನೈದ್ ಅಹಮದ್ ಮನೆ ಹಾಗೂ ವೈದ್ಯ ನಾಗರಾಜ್ಗೆ ಸಹಾಯಕಿಯಾಗಿದ್ದ ಪವಿತ್ರ ಎಂಬಾಕೆಯ ಮನೆ ಸೇರಿ ಐದು ಕಡೆ ದಾಳಿಯನ್ನ ನಡೆಸಲಾಗಿತ್ತು. ನಾಗರಾಜ್ ಕಳೆದ ನಾಲ್ಕೈದು ವರ್ಷಗಳಿಂದ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಮನೋವೈದ್ಯನಾಗಿ ಹೆಚ್ಚುವರಿಯಾಗಿ ಸೇವೆಯನ್ನ ಮಾಡ್ತಾ ಇದ್ರು. ಈ ನಡುವೆ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರುವ ಲಷ್ಕರ್ ಎ ತೋಯ್ಬಾ ಸಂಘಟನೆಯ ದಕ್ಷಿಣ ಭಾರತದ ಮುಖ್ಯಸ್ಥ ಟಿ ನಾಸಿರ್ಗೆ ಮೊಬೈಲ್ ನೀಡಿ ಸಹಾಯವನ್ನ ಮಾಡಿದ್ರು. ನಾಗರಾಜ್ ಕಳ್ಳಕೃತ್ಯಕ್ಕೆ ಸಹಾಯಕಿ ಪವಿತ್ರ ಎಂಬಾಕೆಯು ಕೂಡ ಸಹಾಯವನ್ನ ಮಾಡಿದ್ದಾಳೆ. ಇನ್ನು ಶಂಕಿತ ಜುನೈದ್ ಅಹಮದ್ ತಾಯಿ ಅನೀಸ್ ಫಾತಿಮಾ ಜೈಲಿನಲ್ಲಿರುವ ಟಿ ನಾಜೀರ್ ಎಲ್ಇಟಿಗೆ ಸಂಘಟನೆ ಮಾಡಲು ನಿಧಿ ಸಂಗ್ರಹ ಹಾಗೂ ಇತರೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಮಗನಿಗೆ ನೀಡ್ತಾ ಇದ್ಲು. ಇನ್ನು ವಿದೇಶದಲ್ಲಿರೋ ಜುನೈದ್ಗೆ ಮಾಹಿತಿಯನ್ನ ನೀಡ್ತಿದ್ರು ತಾಯಿ ಅನೀಸ್ ಫಾತಿಮಾ. ಸಿಎಆರ್ನ ASI ಚಾಂದ್ ಪಾಷಾ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಟಿ ನಾಸೀರ್ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಪ್ರಕರಣ ಸಂಬಂಧ ಆಗಾಗ ಬೆಂಗಳೂರು, ಕೇರಳ ಹಾಗೂ ಇತರ ರಾಜ್ಯಗಳ ಕೋರ್ಟ್ಗೆ ಹೋಗ್ತಾ ಇದ್ರು ನಾಸಿರ್. ಇನ್ನು ಕರೆದೊಯ್ಯುವ ಮಾಹಿತಿಯನ್ನ ಸಂಘಟನೆಯ ಕೆಲ ವ್ಯಕ್ತಿಗಳು ಹಾಗೂ ಮೊದಲು ಟಿ ನಾಸೀರ್ಗೂ ಕೂಡ ನೀಡ್ತಾ ಇದ್ದ. ಈ ನಡುವೆ ಹಣಕಾಸಿನ ವ್ಯವಹಾರ ನಡೆಸಿರೋ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗಿದೆ. ಇದೇ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿರೋ ಜುನೈದ್ ಅಹಮದ್ ಸೇರಿ ಒಂಬತ್ತು ಮಂದಿ ಶಂಕಿತರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಎನ್‌ಐಎ ಅಧಿಕಾರಿಗಳು.
ಆರ್ಟಿ ನಗರದ ಮನೆಯಲ್ಲಿ ಬೆಂಗಳೂರು, ಉತ್ತರ ಕರ್ನಾಟಕ ಸೇರಿ ದೇಶದಲ್ಲಿ ವಿಧ್ವಂಸಕ ಕೃತ್ಯ ಎಸಗಲು ಕೆಜಿ ಗಟ್ಟಲೆ ಗ್ರೆನೈಡ್ ಹಾಗೂ ಮದ್ದುಗುಂಡುಗಳು, ಪಿಸ್ತೂಲ್, ಜೀವಂತ ಗುಂಡುಗಳನ್ನು ಸಂಗ್ರಹಿಸಿಟ್ಟಿದ್ರು ಈ ಟೀಮ್. ಆಗ ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತ ಶರಣಪ್ಪ ನೇತೃತ್ವದ ತಂಡ ಆರ್ಟಿ ನಗರ ಸೇರಿ ನಗರದ ವಿವಿಧೆಡೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹದಿನೆಂಟರಂದು ದಾಳಿಯನ್ನ ನಡೆಸಿತ್ತು. ಈ ವೇಳೆ ಆರ್ಟಿ ನಗರದ ಸುಲ್ತಾನ್ ಪಾಳ್ಯ ಮುಖ್ಯ ರಸ್ತೆಯ ನಿವಾಸಿ ಪ್ರಕರಣದ ಮೂರನೇ ಆರೋಪಿಯಾದಂಥ ಸೈಯದ್ ಸುಹೈಲ್ ಖಾನ್ ಹಾಗೂ ಕೊಡಿಗೆಹಳ್ಳಿಯ ನಿವಾಸಿ ನಾಲ್ಕನೇ ಆರೋಪಿ ಮಹಮ್ಮದ್ ಉಮರ್, ಐದನೇ ಆರೋಪಿ ಭದ್ರಪ್ಪ ಲೇಔಟ್ ನಿವಾಸಿ ಜಾಹಿದ್ ತಬ್ರೇಜ್, ಆರನೇ ಆರೋಪಿ ಸೈಯದ್ ಮುದಾಸಿರ್ ಪಾಷಾ, ಮಹಮ್ಮದ್ ಫೈಜಲ್ ಎಂಬುವರ ಬಂಧನವನ್ನ ಮಾಡಲಾಗಿತ್ತು. ಶಂಕಿತರಿಂದ ಏಳು ದೇಶಿ ನಿರ್ಮಿತ ಪಿಸ್ತೂಲುಗಳು, ನಲವತ್ತೈದು ಸಜೀವ ಗುಂಡುಗಳು, ಹನ್ನೆರಡು ಮೊಬೈಲ್ಗಳು, ಹಲವು ವಾಕಿಟಾಕಿಗಳು ಹಾಗೂ ಒಂದು ಡ್ರ್ಯಾಗರ್ ಲ್ಯಾಪ್ಟಾಪ್ ಸೀಸ್ ಮಾಡಲಾಗಿತ್ತು. ಕೆಲ ದಿನಗಳ ಬಳಿಕ ಸೈಯದ್ ಸುಹೇಲ್ ಖಾನ್ ಮನೆಯಲ್ಲಿ ಕೆಜಿಗಟ್ಟಲೆ ಗ್ರೆನೈಡ್ ಕೂಡ ಪತ್ತೆಯಾಗಿತ್ತು. ಈಗ ಬೆಂಗಳೂರು, ಕೋಲಾರ ಸೇರಿ ಐದು ಕಡೆ ಎನ್ಐಎ ತಂಡ ದಾಳಿಯನ್ನ ಮಾಡಿದೆ.